ನಾವು ಏನು ಹೇಳ್ದಿರ, ನಾವು ಕನಿಷ್ಠ 10 ರೂಪಾಯಿ ಆಟೋನಲ್ಲಿ ಬಂದಿದ್ದು. ಈಗ ದೇವ್ರು ನಮಗೆಲ್ಲ ಕೊಟ್ಟಿದ್ದಾನೆ, ತುಂಬ ಚೆನ್ನಾಗಾಗಿದೆ.
ಹರ ಹರ ಶಿವ ಶಂಕರ ನೀಲಕಂಠ ಗಂಗಾಧರ್ ಆಯ ಶರಣಂ ತೇಹ.
ಇಲ್ಲಿ ಬಂದಾಗಿಂದ ಒಂದು 2 ಕೇಸು ಕ್ಲಿಯರ್ ಆಗಿದೆ.
ಶ್ರೀಶಾಯ ಚ ಶರ್ವಾಯ ಚ ಸರ್ವಾಯ ಚ.
ನಮ್ಮ ಮನೇಲೆಲ್ಲ ಒಳ್ಳೆ ಕೆಲಸ ಆಗ್ತಾ ಇದೆ, ಮತ್ತೆ ಆರೋಗ್ಯ ಎಲ್ಲ ಅಭಿವೃದ್ಧಿ, ಎಲ್ಲ ಬಿಸ್ನೆಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ.
ಸೌರಾಷ್ಟ್ರ ಸುಂದರಂ ಸೋಮನಾಥೇಶ್ವರಂ ಶ್ರೀಶೈಲ ಮಂದಿರಂ ಶ್ರೀ ಮಲ್ಲಿಕಾರ್ಜುನ
ಭಸ್ಮಾಂಗರಾಗಾಯ ಮಹೇಶ್ವರಾಯ
ಅಂಬಕಾಧೀಶ್ವರಂ.
ಶಿವನ ಶಕೆಯಲ್ಲಿ ಇದ್ದ ಶಿವನ ಅವತಾರ ಕಾಲಭೈರವೇಶ್ವರ. ಶಿವನ ಶಕೆಯಲ್ಲಿದ್ದ ಕ್ಷೇತ್ರಪಾಲಕ. ಪ್ರತಿಯೊಂದು ಕ್ಷೇತ್ರದಲ್ಲಿಯೂ ಮೊದಲು ಕಾಲಭೈರವೇಶ್ವರನ ದರ್ಶನವಾದ ನಂತರವೇ ಅಮ್ಮನವರ ದರ್ಶನವಾಗಲಿ ಇಲ್ಲ ಶಿವನ ದರ್ಶನವಾಗಲಿ ಮಾಡಬೇಕು ಎಂಬುದು ಪ್ರತೀತಿ. ಅಂತಹ ಐತಿಹಾಸಿಕ ಕಾಲಭೈರವೇಶ್ವರನ ದೇವಾಲಯವೇ ಬೆಂಗಳೂರಿನ ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಜಡಿಗೇನಹಳ್ಳಿಯ ಕಾಲಭೈರವೇಶ್ವರ ದೇವಸ್ಥಾನ. ಇದು ಚೋಳರ ಕಾಲದ ದೇವಾಲಯ. ಬರೋಬ್ಬರಿ 2000 ವರ್ಷಗಳ ಇತಿಹಾಸವಿದೆ.
ಓಂ ಶ್ರೀ ಗುರುಭ್ಯೋ ನಮಃ. ಕಾಲಕಾಲಾಯ ವಿದ್ಮಹೇ ಕಾಲಾತೀತಾಯ ಧೀಮಹಿ ತನ್ನೋ kalabhairava ಪ್ರಚೋದಯಾತ್. ಇಲ್ಲಿ ಏನಪ್ಪ ವಿಶೇಷವಾಗಿ ಅಂದರೆ ಇದು ಅತಿ ಪುರಾತನವಾದ ಶ್ರೀ ಕಾಲಭೈರವ ಸ್ವಾಮಿ ದೇವಸ್ಥಾನ. ದೇವರ ದರ್ಶನಕ್ಕೆ ಬಂದು ಇಲ್ಲಿ ಅರ್ಚನೆಯನ್ನು ಮಾಡಬೇಕಾಗುತ್ತದೆ. ಅರ್ಚನೆಯನ್ನು ಮಾಡಿ ಆಮೇಲೆ ದೇವರ ದರ್ಶನವನ್ನು ಮಾಡಿ 18 ಪ್ರದಕ್ಷಿಣೆಯನ್ನು ಮಾಡಬೇಕು. ಆ 18 ಪ್ರದಕ್ಷಿಣೆಯನ್ನು ಮಾಡಿದಾಗ ಆವಾಗ ನಿಮಗೆ ಎಲ್ಲ ಥರದಂತಹ ಆ ಭಗವಂತ ಸಿದ್ಧಿ ಉಂಟು ಮಾಡ್ತಾನೆ. ಯಾವಾಗ ನಾವು 18 ಪ್ರದಕ್ಷಿಣೆ ಮಾಡದಿರ ನಾವು ಅದೇ ಥರ ವಾಪಸ್ ಹೋಗ್ತೀರೋ ಆವಾಗ ನಾವು ದೇವಸ್ಥಾನಕ್ಕೆ ಬಂದು ವ್ಯರ್ಥವಾಗುತ್ತದೆ.
ಚೋಳರು ಒಮ್ಮೆ ಕಾಲಭೈರವೇಶ್ವರನ ಬಳಿಗೆ ಬಂದು ಭೂಮಿ ಮತ್ತು ಆಕಾಶ ಇರುವವರೆಗೆ ನಮ್ಮ ಆಳ್ವಿಕೆ ಇರಬೇಕೆಂದು ಬೇಡಿಕೆ ಸಲ್ಲಿಸುತ್ತಾರೆ. ಇದನ್ನ ಕಾಲಭೈರವೇಶ್ವರ ಶಿವನ ಬಳಿ ಹೇಳ್ತಾನೆ. ಆಗ ಶಿವನು ಒಂದೇ ರಾತ್ರಿಯಲ್ಲಿ 8 ದೇವಾಲಯಗಳನ್ನು ಚೋಳರು ನಿರ್ಮಿಸಿದರೆ ಅವರಿಗೆ ಈ ವರವನ್ನು ನೀಡುವುದಾಗಿ ಹೇಳ್ತಾನೆ. ಆದರೆ ಚೋಳರು ಕೇವಲ 3 ದೇವಸ್ಥಾನಗಳನ್ನು ಮಾತ್ರ ನಿರ್ಮಿಸುವಲ್ಲಿ ಯಶಸ್ವಿ ಆಗ್ತಾರೆ. ಒಂದು ತಮಿಳುನಾಡಿನ ಧರ್ಮಪುರಿಯಲ್ಲಿದ್ದರೆ, ಇನ್ನೊಂದು ಆಂಧ್ರದ ಕಡಪದ ಬಳಿಯ ಹೆಂಜಾರು ಸಿದ್ದೇಶ್ವರ ದೇವಸ್ಥಾನ, ಮತ್ತೊಂದು ಮೂರನೆಯದೇ ಜಡಿಗೇನಹಳ್ಳಿಯ ದೇವಸ್ಥಾನ.
ಇನ್ನೊಂದು ಈ ವಿಶೇಷ ಏನಂದ್ರೆ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನದಲ್ಲಿ ಅಷ್ಟಮಿ ವಿಶೇಷ. ಅಂದ್ರೆ ಪೌರ್ಣಮಿ ಆದ ನಂತರ ಬರುವಂತ ಅಷ್ಟಮಿ ಕೃಷ್ಣ ಪಕ್ಷ ಅಷ್ಟಮಿ ಅಂತಾರೆ. ಆ ಕೃಷ್ಣ ಪಕ್ಷ ಅಷ್ಟಮಿಯಲ್ಲೇ ಶಿವನಿಂದ ಒಂದು ಕಾಲಭೈರವನ ಅವತಾರ ತಾಳಿರ್ತಾನೆ. ಅದರಿಂದಾಗಿ ಆಗ ಅಷ್ಟಮಿ ದಿನದಂದು ಬಂದು ದೇವರಿಗೆ ಕೂಷ್ಮಾಂಡ ದೀಪ ಅಂದ್ರೆ ಕುಂಬಳಕಾಯಿ ದೀಪ ತುಂಬಾ ವಿಶೇಷ.
ಆ ಕುಂಬಳಕಾಯಿನಲ್ಲಿ ಎಳ್ಳೆಣ್ಣೆ ಹಾಕಿ ದೀಪ ಅಣಿಸಿ, ಬಿಲ್ಪತ್ರೆ, ಗೆನ್ನೇರು ಹೂವು ಮತ್ತೆ ಕೆಂಪು ಕಲರು ಗಣಗಳು ಹೂವು ಬರುತ್ತೆ. ಈ ಮೂರಲ್ಲೂ ಅರ್ಚನೆಯನ್ನ ಮಾಡಿಸಿದ್ರೆ ಅವ್ರದ್ದು ಏನೇ ಒಂದು ಹರಕೆ ಇರಲಿ, ಏನೇ ಒಂದು ದೋಷ ಇರಲಿ ನಿವಾರಣೆ ಆಗುತ್ತೆ. ಇನ್ನೊಂದು ಅಮಾವಾಸ್ಯೆ ವಿಶೇಷನೂ ಇದೆ. ಅಮಾವಾಸ್ಯೆ ವಿಶೇಷ ಮಾಟ ಮಂತ್ರ ದೋಷ ಆಗಿರ್ಬೋದು, ಶತ್ರು ದೋಷ ಆಗಿರ್ಬೋದು, ಅಥವಾ ರಾಜಕೀಯದಲ್ಲಿ ಜಾಸ್ತಿ ತೊಂದರೆಗಳಾಗ್ತಿದೆ, ಅಥವಾ ಮನೆ ಕಟ್ಟೋದ್ರಲ್ಲಿ ಜಾಸ್ತಿ ತೊಂದರೆಗಳಾಗ್ತಿದೆ, ಅಥವಾ ಜಮೀನ್ ಯಾವ್ದನ್ನ ಸೇಲ್ ಮಾಡಬೇಕು, ಸೇಲ್ ಮಾಡಕ್ ಆಗ್ತಿಲ್ಲ ಅನ್ನೋ ಒಂದು ಸಮಸ್ಯೆ ಇದ್ರೆ ಖಂಡಿತವಾಗ್ಲೂ ಅಮಾವಾಸ್ಯೆ ದಿನ ಬಂದು ರಾಹುಕಾಲ ಸಮಯದಲ್ಲಿ ಬಂದು ದೇವರಿಗೆ ಬಿಲ್ಪತ್ರೆಯಲ್ಲಿ ಅರ್ಚನೆ ಮಾಡಿಸಿ ದೇವ್ರ ತೀರ್ಥನ ತಗೊಂಡೋಗಿ ಮನೆಯಲ್ಲಿ ಹಾಕಿ ಮತ್ತೆ ಕುಂಬಳಕಾಯಿ ತಗೊಂಡೋಗಿ ಮನೆಯಲ್ಲಿ ಕಟ್ಟೋದ್ರಿಂದ ಅದು ನೆಕ್ಸ್ಟ್ ಅಮಾವಾಸ್ಯೆ ಅಂದ್ರೆ ಒಂದು ತಿಂಗಳ ಒಳಗಡೆ ಅವ್ರದ್ದು ಏನೇ ಒಂದು ಸಮಸ್ಯೆ ಇರಲಿ, ಯಾವುದೇ ಒಂದು ಶತ್ರುಬಾಧೆ ಆಗಿರ್ಬೋದು ಅಥವಾ ದೃಷ್ಟಿದೋಷ ಆಗಿರ್ಬೋದು, ಏನೇ ಒಂದು ಸಮಸ್ಯೆ ಇದ್ರೂ ನಿವಾರಣೆ ಆಗುತ್ತೆ. ಅಷ್ಟಮಿಯ ದಿನ kalabhairava ಹುಟ್ಟಿರೋದ್ರಿಂದಾಗಿ ಸಕಲ ಸರ್ವ ದೋಷಗಳಿಗೂ ಅಂದ್ರೆ ಮದುವೆ ಆಗಿದ್ದವ್ರಿಗೆ, ವಿದ್ಯಾಭ್ಯಾಸ ಇಲ್ದಿದ್ದವ್ರಿಗಾಗಿರ್ಬೋದು ಅಥವಾ ಸಂತಾನ ಪ್ರಾಪ್ತಿ ಇಲ್ದಿದ್ದವ್ರಿಗಾಗಿರ್ಬೋದು, ಎಲ್ಲಾ ದೋಷಗಳಿಗೂ ಅಷ್ಟಮಿ ದಿನ ಪರಿಹಾರ ಸಿಗುತ್ತೆ. ಖಂಡಿತವಾಗ್ಲೂ ಎಲ್ಲರದು ಸಕ್ಸಸ್ ಆಗುತ್ತೆ. ಬೇಕಾದ್ರೆ ನೀವು ಜನ ಎಲ್ಲಿ ನೋಡಿದ್ರು ಕೇಳಿ ನೋಡಿ, ಜಡಿಯನಹಳ್ಳಿ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ ಅಂದ್ರೆ ಯಾರಾದರೂ ಹೇಳ್ತಾನೆ 100% ಅವ್ರ ಹರಕೆ ಸಕ್ಸಸ್ ಆಗಿದೆ. ಇದು ಇಲ್ಲಿನ ವಿಶೇಷ, ಇಲ್ಲಿ ಕಾಲಭೈರವೇಶ್ವರ ಸ್ವಾಮಿ ದೇವಸ್ಥಾನ ವಿಶೇಷ. ಖಂಡಿತ ಎಲ್ಲಾ ಭಕ್ತಾದಿಗಳು ಬನ್ನಿ, ನಿಮ್ದು ಏನೇ ಒಂದು ದೋಷ ಇರಲಿ ಅಥವಾ ಏನೇ ಒಂದು ಹರಕೆ ಇರಲಿ ನೆರವೇರುತ್ತೆ. ಮಹಾಕಾಲಭೈರವೇಶ್ವರಾರ್ಪಣಮಸ್ತು.
ಅಷ್ಟಾಶಮಿಯ ದಿನದಂದು ಕೂಷ್ಮಾಂಡ ದೀಪವನ್ನು 5 ಎಣ್ಣೆಯೊಂದಿಗೆ ಹಚ್ಚಿದರೆ ಭಕ್ತರಿಗೆ ಸಕಲ ಸಿದ್ಧಿಗಳು ದೊರೆಯುತ್ತವೆ ಎಂಬ ಪ್ರತೀತಿ ಇಲ್ಲಿನದ್ದು. ಇನ್ನು ಅಮಾವಾಸ್ಯೆಯ ದಿನ ಬಿಲ್ವಪತ್ರೆ ಎಳ್ಳೆಣ್ಣೆಯೊಂದಿಗೆ ಕುಂಬಳಕಾಯಿಯ ಕೂಷ್ಮಾಂಡ ದೀಪವನ್ನು ರಾಹುಕಾಲದಲ್ಲಿ ಹಚ್ಚುವುದರಿಂದ ಸಕಲ ಐಶ್ವರ್ಯಗಳು ಸಿದ್ಧಿಸುತ್ತವೆ. ಶತ್ರುನಾಶ, ರಾಜಕೀಯ ಏಳಿಗೆ, ಸಕಲ ಸರ್ವದೋಷ ನಿವಾರಣೆಯಾಗುತ್ತದೆ ಎಂಬುದು ಇಲ್ಲಿನ ಮತ್ತೊಂದು ಐತಿಹ್ಯ. ಇನ್ನು ಇಲ್ಲಿ ಮಾಳಮ್ಮನ ದೇವಸ್ಥಾನವಿದೆ.
ಉನ್ನತಿ ಸಾಧಿಸೆ ಹಗಲಿರುಳು ದೀನಾನಾಥನ ಮರೆಯದಿರು.
ಮಾಳಮ್ಮ ಕಾಲಭೈರವೇಶ್ವರನನ್ನ ಮದುವೆಯಾಗುವುದಾಗಿ ಆಸೆಪಟ್ಟಿದ್ದಳು. ಆದರೆ ಕಾಲಭೈರವೇಶ್ವರ ಸ್ವಾಮಿ ಬ್ರಹ್ಮಚಾರಿ. ಹಾಗಾಗಿ ಮುಂದಿನ ಜನ್ಮದಲ್ಲಿ ನೀನು ನನ್ನ ತಂಗಿಯಾಗಿ ಜನಿಸುತ್ತೀಯ ಎಂದು ವರ ನೀಡುತ್ತಾನೆ. ಈ ಮಾಳಮ್ಮನ ದೇವಸ್ಥಾನಕ್ಕೆ 500 ವರ್ಷಗಳ ಇತಿಹಾಸವಿದೆ. ಚಂದ್ರಮೌಳೇಶ್ವರ ಇಲ್ಲಿನ ಉದ್ಭವ ಮೂರ್ತಿ. ಮಹಾಗಣಪತಿ ಈ ಕ್ಷೇತ್ರದ ಮತ್ತಷ್ಟು ಮೆರುಗನ್ನು ಹೆಚ್ಚಿಸ್ತವೆ. ಒಟ್ಟಿಗೆ ಸಕಲ ಇಷ್ಟಾರ್ಥ ಸಿದ್ಧಿಗಾಗಿ ನೀವು ಈ ದೇವಸ್ಥಾನಕ್ಕೆ ಭೇಟಿ ನೀಡಲು ಅಡ್ಡಿಯಿಲ್ಲ.
ಪುತ್ರ ಸಂತಾನ ಮಕ್ಕಳಿಲ್ಲದೆ ಇರೋರಿಗೆ ಮೊದಲನೇ ಸತಿ ಕಣಗಲೆ ಹೂವಾರ, ಎರಡನೇ ಸತಿ ಬಿಲ್ಪತ್ರ ಹಾರ, ಮೂರನೇ ಸತಿ ಜೈಂಟ್ 108 ಗೋಡಂಬಿಯನ್ನ ಕಾಲಭೈರವ ಸಮರ್ಪಣೆ ಮಾಡಿದ್ರೆ ಅವರಿಗೆ 3 ತಿಂಗಳೊಳಗಾಗಿ ಪುತ್ರ ಸಂತಾನವಾಗುತ್ತದೆ.
ನಿಮ್ಮ ಬೊಂಬಾಟ್ ಕನ್ನಡಿಗ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಬಟನ್ ಅನ್ನು ಒತ್ತಿ. ನಿಮಗೆ ತಿಳಿಯದಿರುವ ಇತಿಹಾಸ ಪುರಾಣ ಪ್ರಸಿದ್ಧ ಮಾಹಿತಿ ಕೈಯಂಚಿನಲ್ಲಿ ತಿಳಿಯಿರಿ.